ಮನೆಯವ್ರು ಬಟ್ಟೆಲಿ ಹಿಡಿಯಕ್ ಹೋದ್ರು, ಆ ಸೋಕೇಸಲ್ಲಿ ಹೊರ್ಟೋಯ್ತು.
ಅಯ್ಯಯ್ಯೋ, ಯಾವ ಮಾಡ್ಬೋದು?
ಆ ಸೋಕೇಸಲ್ಲಿ ನಾವು ಎಲ್ಲ ಟೈಲರ್ ಎಲ್ಲ ನೋಡಿದ್ರು ಪಾಪ.
ಇಲ್ಲ ಇಲ್ಲ, ಅದು
ಅಲ್ಲಿ ಒಳಗಡೆ ಇದು ಇಲ್ಲಿಂದ ಎಲ್ಲ ಇದ್ರೊಳಗಡೆನೆ ಹೋಯ್ತು.
ಎಲ್ಲಿ ಹೆಂಗೋಯ್ತಾ? ಸಿಕ್ಕದ್ನ ಕೆಳಗಡೆ ಬಾ, ತೋರ್ಸು. ನೋಡಿ, ಇಷ್ಟೆಲ್ಲ ಹಿಡ್ದಾಕ್ ಬಂದ. ಇಲ್ಲಾಂದರೆ ಫುಲ್ಲು ಕಬೋರ್ಡ್ ಹೊಡಿಬೇಕಾಯ್ತು ಪಾಪ. ಕಬೋರ್ಡ್ನ ಉಳಿಸ್ಕೊಂಡಿದ್ದೀವಿ. ಅಬ್ಬ, ಸುಸ್ತಾಗೋಯ್ತು.
ಇಲ್ಲಿ ಹಾಕ್ಬಿಟ್ಟು ಹೋಗಿದ್ದಾರಲ್ಲ ಈ ಕಡೆ ಸೈಡಲ್ಲಿ.
ನಾಗರವ ಅದು ಎಡೆ ಎತ್ತ.
ಅಲ್ಲ ಅದು.
ಮುಟ್ಟಿ ನೋಡೋಣ, ಹಾವೇನಾಯ್ತು ನೋಡೋಣ.
ಯಪ್ಪ, ಮೈ ಜುಮ್ಮಂತದೆ.
ಅಲ್ಲ, ಗರಡ ಮಚ್ಚೆ ಐತಲ್ಲ,
ಗರುಡ ಮಚ್ಚ ಇದ್ರೆ ನೋಡಿ.
ಬಟ್ಟೆ ಹಾಕಿ ಹಿಡಿತೀನಿ ಅಂತ ಹೋಗವ್ರೆ ಹೇಳ್ತೀರಾ.
ಇಲ್ಲಿ ನೋಡಿ.
ಗರಡ ಮಚ್ಚೆ ಅಲ್ಲ, ಅದು ಗಾಯ ಇರ್ಬೇಕು ನೋಡಿ.
ಇಲ್ಲ ಇಲ್ಲ, ಹುಡ್ದಾಗಿಂದ ಇದೆ.
ಮಚ್ಚೆ ಯಾವುದಿಲ್ಲ ಸರ್. ಸಾರ್ ಏನು ಗೊತ್ತಾ, ನೀವು ಅದನ್ನೇ ತಿಳ್ಕೊಂಡು ನನ್ನ ನೋಡಿದ್ರೆ ಹಾವು ಹೆದರ್ಕೋತದೆ ಅಂತ ಹಾವು ಮುಂದೆ ಹೋದರೆ ನಮ್ಮ ಹಾವು ಏನು ಮಾಡ್ತದೆ ಹೇಳಿ?
ಹ್ಮ್ ಹ್ಮ್ ನಮ್ಮ ತಾಯಿಗಳು ಹೇಳ್ತಾರೆ, ಅದು ನಾವು ಅಷ್ಟೇ. ಹಾಂ ಹಾಂ ಹಾಂ, ಕಚ್ಬಿಡ್ತದೆ.
ಈಗ ನೀವು ಬಟ್ಟೆಲಿ ಹಿಂಗೆ ಗೋರಿದ್ರೆ, ಇದೇ ಬಟ್ಟೆ ಅಂದ್ಕೊಳ್ಳಿ, ಈ ಬಟ್ಟೆಲಿ ನೀವು ಗೋರ್ತೀರಾ ಅಂದ್ಕೊಳ್ಳಿ, ಹಿಂಗೆ ಹಿಂಗೆ ಗೋರ್ದಾಗ ಇಲ್ಲಿ ಅದು ಕಚ್ಚಿದ್ರೆ ಇಲ್ಲಿ ಹಲ್ಲು ಬರ್ತವೆ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹ್ಞೂ
ನಿಮ್ಗೆ ಒಂಚೂರು ಒಂಚೂರು ಹಲ್ಲು ಸ್ಕ್ರ್ಯಾಚ್ ಆದರೆ ಸಾಕು, ನಿಮ್ಮ ಜೀವ ಡಮಾರ್.
ಹ್ಞೂ ಓ
ಇದು ಸಂರಕ್ಷಣೆ ಮಾಡ ಅಂದರೆ ಹಿಡಿಸ್ಬೇಕು,
ಹ್ಞೂ.
ನೀವೇ ಹಿಡಿಯೋಕೆ ಹೋಗ್ಬೇಡಿ. ನಿಮ್ಮ ಹೆಸರು?
ಚಂದ್ರಶೇಖರ್.
ಚಂದ್ರಶೇಖರ್.
ಸುಜಯ.
ನನ್ನ ಹೆಸರು ಸುಜಯ ಅಂತ.
ಸುಜಯ. ಈಗ ಸಮಾಧಾನ ಆಯಿತಾ?
ಯಪ್ಪ, ನಾನು ಕೆಲಸ ಮಾಡ್ಕೋತೀನಪ್ಪ, ಇನ್ನು ಒಂದು ಕೆಲಸ ಮಾಡಿಲ್ಲ ಬೆಳಗ್ಗೆ.
ಹ್ಞೂ. ಬೆಳಗಿಂದ ಒಂದು ಕೆಲಸ ಆಗಿಲ್ಲ.
ಆಮೇಲೆ ನೋಡಿ, ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಮನೆಯದ ಹಾವು ಬಂದಾಗ ಹಾವಿನ ಸಂರಕ್ಷಣೆ ಯಾರು ಮಾಡ್ತಾರೆ ಅವ್ರ ಕೈಲಿ ಹಾವು ಸಂರಕ್ಷಣೆ ಮಾಡಿಸಿ. ನೀವು ಹಿಡಿಯೋದಾಗಲಿ ಬಟ್ಟೆಲಿ ಹಿಡಿಯೋದಾಗಲಿ ಮಾಡೋಕ್ಕೆ ಹೋಗ್ಬೇಡಿ, ತುಂಬ ಡೇಂಜರ್ ಇವೆಲ್ಲ. ಓಕೆ, ಜಾಸ್ತಿ.